ಚಿನ್ನಘಟ್ಟ ವಿಶ್ವಕರ್ಮ ಜನಾಂಗದ ಒಂದು ವತಿಯಿಂದ ವಿಶೇಷವಾಗಿ ಈ ಒಂದು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನಮ್ಮ ತಾಲೂಕಿನ ಕಚೇರಿಯಲ್ಲಿ ವಿಶೇಷವಾಗಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ವತಿಯಿಂದ ವಿಶ್ವಕರ್ಮ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದು ಎಲ್ಲ ನಮ್ಮ ವಿಶ್ವಕರ್ಮ ಕುಲ ಬಾಂಧವರು ನಮ್ಮ ಚಿನ್ನಘಟ್ಟ ತಾಲೂಕಿನ ನಾಲ್ಕು ಹಬ್ಬಗಳಲ್ಲಿರುವಂತಹ ಎಲ್ಲ ನಮ್ಮ ವಿಶ್ವಕರ್ಮ ಕುಲ ಬಾಂಧವರು ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದರು ಜೊತೆಗೆ ವಿಶೇಷವಾಗಿ ನಮ್ಮ ಒಂದು ಎಸ್ ಎಲ್ ಸಿ ಪಿ ಯು ಸಿ ಸೆಕೆಂಡ್ ಪಿ ಯು ಸಿ ಮತ್ತು ಸ್ನಾತಕೋತ್ತರ ಪದವಿ ಅದರಲ್ಲೂ ವಿಶೇಷವಾಗಿ ಇಂಜಿನಿಯರಿಂಗು ಡಿಪ್ಲೊಮೊ ಬಿ ಬಿ ಎ ಈ ಒಂದು ಸ್ನಾತಕೋತ್ತರ ಪದವಿಗಳಲ್ಲಿ ಓದ್ತಾ ಇರುವಂತಹ ಮೂರು ವರ್ಷ ಅವರು ಈಗಾಗಲೇ ಅವರು ಅಭ್ಯಾಸ ಇದು ವ್ಯಾಸಂಗ ಮಾಡ್ತಾ ಇರಬೇಕು ಅಂತ ಒಂದು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಒಂದು ಗೌರವ ಪುರಸ್ಕಾರವನ್ನು ಪ್ರತಿಭಾ ಪುರಸ್ಕಾರವನ್ನು ನೀಡ್ತಾ ಇದ್ದೇವೆ ನಮ್ಮ ತಾಲೂಕಿನಲ್ಲಿ ಯಾರೆಲ್ಲ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಅಲ್ಲಿ ಎಪ್ಪತ್ತೈದು ಪರ್ ಶೇಕಡ ಎಪ್ಪತ್ತೈದು ಪರ್ಸೆಂಟು ಹೆಚ್ಚಿನ ಒಂದು ಅಂಕಗಳನ್ನು ಪಡೆದಿರುವಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಪ್ರತಿಭಾ ಪುರಸ್ಕರ ನಡೀತಾ ಇದ್ದು ದಯವಿಟ್ಟು ಎಲ್ಲ ನಮ್ಮ ಕುಲಪಾದವರು ಈ ಒಂದು ಅವಕಾಶವನ್ನು ಸದುಪಯೋಗ ಪಡಿಸ್ಕೊಬೇಕು ಮತ್ತು ಏನೆಲ್ಲ ನಮ್ಮ ವಿಶ್ವಕರ್ಮ ಅಂದರೆ ನಮಗೆ ಗೊತ್ತಿರುವಂಥದ್ದು ಇಡೀ ವಿಶ್ವಕ್ಕೆ ಒಂದು ಏನೆಲ್ಲ ಎಲ್ಲ ಯಾವುದೊಂದು ಜಾತಿ ಮತ ಪಂಥಕ್ಕೆ ಸಂಬಂಧವಿಲ್ಲದೆ ನಮ್ಮ ವಿಶ್ವಕರ್ಮ ಭಗವಂತರು ಇದನ್ನು ಕೊಟ್ಟಿರುವಂಥದ್ದು ಅಂದರೆ ಪ್ರತಿಯೊಬ್ರು ಏನೆಲ್ಲ ಕೆಲಸಗಳನ್ನು ಮಾಡ್ತಾ ಇದೋ ಆಡು ಮುಟ್ಟಿದ್ರೆ ಸೊಪ್ಪಿಲ್ಲ ಅಂತ ನಾವೇನು ಹೇಳ್ತೀವೋ ಅದಕ್ಕೆ ಪೂರಕವಾಗಿ ಆ ಒಂದು ವಿಶ್ವಕರ್ಮ ಎಲ್ಲ ಕೆಲಸಗಳನ್ನ ಸಹ ನೋಡ್ಸ್ಕೊಂಡಿರುವಂಥದ್ದು ಅದನ್ನು ಈಗಾಗಲೇ ಯಾವುದೇ ರೀತಿ ಒಂದು ಜಾತಿಗೆ ಮತಕ್ಕೆ ಅಂತ ಇಲ್ಲದೆ ಪ್ರತಿಯೊಬ್ಬರು ಸಹ ಇದನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು ನಮ್ಮ ಜನಾಂಗರು ಮಾತ್ರ ಅಂತಲ್ಲ ಪ್ರತಿಯೊಬ್ಬರು ಸಹ ಭಾಗವಹಿಸಿದಾಗ ಇದರ ಹೆಚ್ಚಿನ ಒಂದು ವಿಷಯದಲ್ಲಿ ನಾವು ತಿಳ್ಕೊಬೋದು ಆದ್ದರಿಂದ ನಾನು ಎಲ್ಲರಲ್ಲೂ ವಿನಂತಿ ಮಾಡ್ತಾ ಇದ್ದೇನೆ ಯಾರೆಲ್ಲ ನಮ್ಮ ವಿದ್ಯಾರ್ಥಿಗಳಿದ್ದಾರೋ ದಯವಿಟ್ಟು ಆ ಹೋಗ್ಲಲ್ಲಿರುವಂಥ ನಮ್ಮ ವಿಶ್ವಕರ್ಮ ಮುಖಂಡರು ಅಲ್ಲಿರುವಂಥ ವಿದ್ಯಾರ್ಥಿಗಳಿಗೆ ನಿಮಗೆ ಸೂಕ್ತವಾಗಿರುವಂಥ ಒಂದು ವಿಷಯಗಳನ್ನ ತಿಳಿಸಿ ಅವ್ರು ದಯವಿಟ್ಟು ಭಾಗವಹಿಸಬೇಕು ಅಂತ ಅಭಿನಂದಿಯನ್ನ ಮಾಡ್ತಾ ಇದ್ದಾರೆ ನಮ್ಮ ತಾಲೂಕಲ್ಲಿ ಆ ಇಂತಹ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬರನ್ನ ಸೇರಿಸುವಂತ ಒಂದು ಕೆಲಸವನ್ನ ನಾವು ಮಾಡ್ತಾ ಇರುವಂತದ್ದು ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಏನಿದೆಯೋ ಅದಕ್ಕೆ ಪೂರಕವಾಗಿ ನಮ್ಮೆಲ್ಲ ಆ ಒಂದು ಕುಲ ಬಾಂಧವರು ಎಲ್ಲ ಒಟ್ಟಾಗಿ ಸೇರಿದಾಗ ಇದರ ಇನ್ನಷ್ಟು ನಾವು ಹೆಚ್ಚಿನ ವಿಷಯಗಳನ್ನ ನಾವು ತಿಳ್ಕೊತಾ ಬರ್ಬೋದು ಮತ್ತೆ ಸರ್ಕಾರದಿಂದ ಸಿಗುವಂತ ಏನೆಲ್ಲ ಸೌಲಭ್ಯಗಳಿದೆಯೋ ಆ ಸೌಲಭ್ಯಗಳನ್ನ ಪಡಿತಾ ಬರ್ಬೋದು ಅದರಿಂದ ಎಲ್ಲರೂ ಸಹ ಭಾವಿಸ್ಕೊಟ್ಟಂತ ಕಳೆಗಣೆಯಾಗಿ ನಮ್ಮ ಶ್ರೀಗಂಟ ತಾಲೂಕಿನ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ ಎಲ್ಲರೂ ಸಹ ಭಾಗವಹಿಸ್ಬೇಕು ವಿಶೇಷವಾಗಿ ನಮ್ಮ ಒಂದು ಪಂಚಕಸ್ಬುಗಳಾಗಿರುವಂಥ ಎಲ್ಲ ಪಂಚಕಸ್ಬು ಅಂದರೆ ಆ ಶಿನಿವಾರ ಆಗಿರ್ಬೋದು ಶಿಲ್ಪಿ ಆಗಿರ್ಬೋದು ಕಮ್ಮಾರ ಬಡಗಿ ಈ ಎಲ್ರಿಗೂ ಸಹ ನಾವು ಈ ಸಂದರ್ಭದಲ್ಲಿ ನಾವು ಸನ್ಮಾನವನ್ನು ಮಾಡ್ತಾ ಇದ್ದೀವಿ ಅಂದರೆ ಪ್ರತಿಯೊಬ್ಬರೂ ಅನ್ನೋದು ನಮ್ಮ ಪ್ರಮುಖವಾದ ಉದ್ದೇಶ ಅವರೆಲ್ಲರೂ ಸಹ ಇನ್ನಷ್ಟು ಏಳಿಗೆಗೆ ಬರಬೇಕು ಅನ್ನೋದು ಪ್ರಮುಖವಾದ ಉದ್ದೇಶ ಆದ್ದರಿಂದ ಎಲ್ಲರೂ ಸಹ ಭಾಗವಹಿಸಿ ಈ ಒಂದು ವಿಶ್ವ ಕರ್ಮ ಜಯಂತಿಯ ಒಂದು ಯಶಸ್ಸಿಗೆ ತರಲು ಸಹ ಕಾಣಬೇಕಾಗಬೇಕು ಅಂತ ವಿನಂತಿ ಮಾಡ್ತಾ ಇದ್ದಾರೆ ವಿಶ್ವಕರ್ಮ ಜನಾಂಗ್ ನಮ್ಮ ಹದಿನೇಳನೇ ತಾಲೂಕು ವಿಶ್ವಕರ್ಮ ಜಯಂತಿ ಅಂಗನವಾಗಿ ಎಲ್ಲರಿಗೂ ಶುಭಾಶಯಗಳು ಹೀಗಾಗಿ ನಮ್ಮ ವಿಶ್ವಕರ್ಮ ಜನಾಂಗದವರು ಹೇಳಿದ್ದಾರೆ ಎಲ್ಲ ತಾಲೂಕಿನಲ್ಲಿ ಯಾವ ರೀತಿ ಅದೂರಿಯ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ ತಮ್ಮ ಗಮನ ಗಮನ ಇದೆ ತಿಳ್ಕೊಂಡು ಎಲ್ಲ ಎಲ್ಲರೂ ಸಹ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಗುರುಬಾಂಧವರು ನಮ್ಮ ಚಿಡ್ಲಘಟ್ಟ ತಾಲೂಕಿನ ಆಫೀಸ್ನಲ್ಲಿ ಬಂದು ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಎಲ್ಲರಲ್ಲಿ ಕಂಗಡಿಯಾಗಿ ಪ್ರಾರ್ಥನೆ ಮಾಡುತ್ತೇನೆ ಮೊದಲನೇದಾಗಿ ನಮ್ಮ ನಮ್ಮ ಇವರು ಶುದ್ಧಾಚಾರ್ಯ ಏನು ಹೇಳಿದ್ದಾರೆ ನಮ್ಮ ವಿಶ್ವಕರ್ಮದ ಬಗ್ಗೆ ಎಲ್ಲ ವಿಚಾರಗಳನ್ನು ಸಂಘ ವಿಚಾರಗಳನ್ನು ತಿಳಿಸಿದ್ದಾರೆ ಅದರಲ್ಲಿ ವಿಶೇಷವಾಗಿ ಒಂದು ಐದು ಜನ ಪಂಚಕಸಿಗಳು ಹೇಳಿದ್ದಾರೆ ಅವರಿಗೆ ಸನ್ಮಾನ ಮಾಡ್ತಕ್ಕಂಥದ್ದು ಐದು ಏನಂದ್ರೆ ಒಂದು ಶಿಲ್ಪಿ ಎರಡನೇದಾಗಿ ಬಂಗಾರ ಕೆಲಸ ಮೂರನೇದು ಬೆಳ್ಳಿ ಮತ್ತು ಬಂಗಾರದ ಕೆಲಸ ಮಿಕ್ಸ್ ಮಾಡುವಂಥದ್ದು ಆಮೇಲೆ ಇದು ಮರ ಕೆಲಸ ಈ ಅಂತ ಪಂಚಕಸುಬುಗಳಿಗೆ ಸನ್ಮಾನ ಇರುತ್ತೆ ತಾವುಗಳು ಯಾರಾದರೂ ಇದ್ದರೆ ಅದನ್ನು ಒಂದು ಮಾಹಿತಿ ಕೊಡಬೇಕು ಮತ್ತು ಸುಂದರಿದ್ದಾರೆ ಅವ್ರು ತಿಳಿಸಿ ಅದನ್ನೊಂದು ಮಾಹಿತಿ ತಗೊಳ್ಳಿ ಎಲ್ಲರಿಗೂ ಒಳ್ಳೆಯದಾಗ್ಲಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಅಲ್ಲಿ ಎಲ್ಲರೂ ಉಪಯೋಗ್ತಾ ಇದ್ದಾರೆ ಇಲ್ಲಿ ನಮ್ಮ ಸುದ್ದಿಗಟ್ಟ ತಾಲೂಕಿನಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ತಾಲೂಕು ಕಚೇರಿಯಲ್ಲಿ ಎಂದಿನಂತೆ ಯಾವ್ದು ಪ್ರತಿ ವರ್ಷವೂ ಇರ್ತಾರ ಈ ವರ್ಷವೂ ವಿಶ್ವಕರ್ಮ ಜಯಂತಿ ಆಚರಣೆ ಮಾಡ್ತಾಯಿದ್ದಾರೆ ಈ ವರ್ಷ ನಮ್ಮ ಸ್ಥಳೀಯ ಶಾಸಕರು ಜನಪ್ರಿಯ ಶಾಸಕರಾದಂಥ ಸನ್ಮಾನ ಶ್ರೀ ಬಿ ಎಲ್ ರುಮಾರ್ ಸರ್ ಅವರು ನಮ್ಮ ಸಹ ನಮ್ಮ ಒಂದು ಜನಾಂಗದ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಲು ಒಪ್ಕೊಂಡಿರ್ತಾರೆ ಹಾಗೂ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ತಹಶೀಲ್ದಾರ್ ಅವರು ಅದಕ್ಕೆ ತಕ್ಷಣ ಪ್ರತಿಯೊಂದು ವ್ಯವಸ್ಥೆಯನ್ನು ಅವರು ಮಾಡಲಿಕ್ಕೆ ಒಪ್ಕೊಂಡಿದ್ದಾರೆ ಹಾಗೂ ನಮ್ಮ ತಾಲೂಕು ವಿಶ್ವಕರ್ಮ ಕ್ಷೇಮ ಅಭಿವೃದ್ಧಿ ಸಂಘದ ಸದಸ್ಯರುಗಳು ಹಾಗೂ ಜನಾಂಗದ ಮುಖ್ಯ ಕಾರ್ಯಕರ್ತರು ಒಟ್ಟಿಗೆ ಸಹಯೋಗದೊಂದಿಗೆ ಮೂರು ಜನ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಅಂಕಲಿಕ್ಕೆ ಮೊದಲನೆಯದಾಗಿ ಈ ಒಂದು ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸಿರ್ತಕ್ಕಂಥ ಸರ್ಕಾರಕ್ಕೆ ನಾವು ನಮ್ಮ ಜನಾಂಗದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇವೆ